ಏನು ಹೋಟೆಲ್ ಏನು ತಿಂತ ನಿಂತಿದ್ದಾಳೆ ಅಂತ ಅಂದ್ಕೊಂಡಿದ್ದಾರಲ್ವಾ? ಓಕೆ ಓಕೆ, ಬನ್ನಿ, ತಿಂದಾದ್ಮೇಲೆ ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಅದಕ್ಕೆ ಮುಂಚೆ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. ಬನ್ನಿ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸೊ ಕಾರ್ ಓಡಿಸ್ತಾ ಇರೋದು ನನ್ನ ಫ್ರೆಂಡ್ ಶ್ರೀನಿ ಅಂತ. ನಾನು ಸ್ವೀಟಾಗಿ ಶ್ರೀನಿ ಅಂತ ಕರಿತೀನಿ, ಅವನ ಹೆಸರು ಶ್ರೀನಿವಾಸ್ ಅಂತ. ಸೊ ಅವನಿಗೆ ವೀಕ್ ಆಫ್ ಇತ್ತು, ನಾನು ನನ್ನ ಹಸ್ಬೆಂಡ್ಗೆ ಕೆಲಸ ಇತ್ತು. ಹಾಗಾಗಿ ಅವ್ನಿಗೆ ಹೇಳಿದೆ, ಎಲ್ಲರೂ ಕರ್ಕೊಂಡು ಹೋಗೋ, ಬೋರ್ ಆಗ್ತಿದೆ ಮನೇಲಿ ಅಂತ ಹೇಳಿದೆ. ಅವನು Sudden plan ಮಾಡಿ ತುಮಕೂರು ಕಡೆ ಕರ್ಕೊಂಡು ಹೋಗ್ತಾ ಇದ್ದ. ಹೋಗ್ಬೇಕಾದ್ರೆ ಅಂದವೇ ತಿಂಡಿ ತಿಂದು ಮುಗಿಸಿ ನಾವು ಹೊರಟ್ವಿ. ಆವಾಗ ಗೊತ್ತಾಯಿತು ಅವ್ನು ತುಮಕೂರು ರೂಟ್ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ತುಮಕೂರು ರೂಟ್ ನನ್ನ ಗೆಸ್ ಮಾಡ್ತಾ ಹೋದೆ, ತುಮಕೂರು ರೂಟಲ್ಲಿ ಯಾವ ಸಿಗಬಹುದು ಅಂತ. ಹೋಗ್ತಾ ಹೋಗ್ತಾ ಗೊತ್ತಾಯಿತು ಇವನು ಮಂದಾರಗಿರಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ನನಗೂ ತುಂಬ ಖುಷಿ ಆಯಿತು, ಯಾಕೆಂದರೆ ನಾನು ಆ ಪ್ಲೇಸ್ ನೋಡೇ ಇರಲಿಲ್ಲ. ಸೊ ಬಂದಮೇಲೆ ನಾವು ಅಂದ್ಕೊಂಡ್ವಿ, ಓಕೆ, ನನಗೆ ಒಳ್ಳೆ ಪ್ಲೇಸ್ ಕರ್ಕೊಂಬಂದಿದ್ದಾನೆ ಅಂತ. ಹಾಗೆ ನನ್ನ ಯೂಟ್ಯೂಬ್ಗೆ ಒಂದು ಕಂಟೆಂಟ್ ಆಗುತ್ತೆ ಅಂತಲೂ ಖುಷಿ ಆಯಿತು. ಸೊ ಹಾಗಾಗಿ ನಾನು ಹೋದ್ವಿ. ಹೋಗ್ಬೇಕಾದ್ರೆ ಒಂದು ಪಾರ್ಕಿಂಗ್ ಸಿಕ್ತು, ಪಾರ್ಕ್ ಮಾಡಿ ಮತ್ತು ಅಲ್ಲಿ ತೊಗೊಂಡು ಹೋದ್ವಿ. ನೋಡಿ ಚೆನ್ನಾಗಿದೆ. ಇಲ್ಲಿಂದ ಹೋಗ್ಬೇಕಾದ್ರೆ ತುಂಬ ಖುಷಿ ಖುಷಿ ಆಯಿತು, ಚೆನ್ನಾಗಿದೆ ಅಂತ ಪ್ಲೇಸು. ಯಾಕೆಂದರೆ ಫಸ್ಟ್ ಟೈಮ್ ನೋಡಿದ್ದು, ರೀಲ್ಸಲ್ಲಿ ಮತ್ತು ಯೂಟ್ಯೂಬಲ್ಲಿ ನಾನು ನೋಡ್ತಾ ಇದ್ದೆ, ರಿಯಲಾಗಿ ಇನ್ನೂ ನೋಡಿರಲಿಲ್ಲ. ಸೊ ಇವ್ನು ಕರ್ಕೊಂಡು ಹೋದ್ನ ನಾನು ಖುಷಿನೂ ಇತ್ತು, ಮತ್ತು ನನ್ನ ಪ್ಲೇಸ್ ನೋಡ್ತಾ ಇದ್ದೀನಿ, ಮತ್ತು ಒಂದು ಒಳ್ಳೆ ಯೂಟ್ಯೂಬ್ ಕಂಟೆಂಟ್ ಸಿಕ್ತು ಅಂತಲೂ ಖುಷಿ ಆಯಿತು. ಸೊ ಇವಾಗ ಮೂವ್ ಆಗ್ತೀವಿ, ಬನ್ನಿ ನೋಡೋಣ. ಪಾರ್ಕಿಂಗ್ ಟಿಕೆಟ್ ತೊಗೊಂಡು ಮುಂದೆ ಪಾಸ್ ಆದ್ವಿ. ಅಪ್ಪ, ಎಷ್ಟು ದೂರ ಇದೆ, ನನಗೆ ಸಖತ್ ಭಯ ಆಗ್ತಿದೆ ಇದು ನೋಡಿ, ಮೆಟ್ಲು ನೋಡಿ. ಏನು ಮಾಡ್ತೀನಿ ಇದು ಮಾಡ್ತೀನಿ ಗೊತ್ತಿಲ್ಲ, ತುಂಬ ಜೋಶಾಗಿ ಬೇರೆ ಬಂದಿದ್ದೀನಿ, ನೋಡೋಣ.
ಇದು ಮಂದಾರಗಿರಿ ಹಿಲ್.
ಹಾಂ.
ಆಯಿತಾ? ಮೇಲ್ಗಡೆ ಒಂದು ಬಸದಿ ಥರ ಇದೆ. ಇದಕ್ಕೆ ಬಸದಿ ಬೆಟ್ಟನೂ ಅಂತ ಹೇಳ್ತಾರೆ. ಯಾಕೆಂದರೆ ಇದು ಜೈನರದ್ದು ಬಸದಿ ಇದೆ, ಅದಕ್ಕೋಸ್ಕರ. ಸೊ ಇದು ಮೇನ್ ಹಿಲ್ ಇದೆ.
ಓಕೆ, ಎಷ್ಟು ಮೆಟ್ಲಿದೆ?
ಇದು ಅರೌಂಡ್ 450 ಇದೆ.
450, ಓಕೆ.
ಹಾಂ, ಒಂದು 10-15 ಮಿನಿಟ್ಸ್. ಬಟ್ ಸರಿಯಾಗಿ ಚೆನ್ನಾಗಿ ಮಾಡಿರೋದ್ರಿಂದ, ರೈಲಿಂಗ್ಸ್ ಎಲ್ಲ ಹಾಕಿರೋದ್ರಿಂದ ಏನು ತೊಂದರೆ ಆಗಲ್ಲ, ಈಸಿ.
<laughs> ಬೇಗ ಬಂದು ಕರ್ಕೊಂಡು ಬಾ ಅಂದರೆ ಇವಾಗ ಲೇಟಾಗಿ ಕರ್ಕೊಂಬರ್ತೀಯಾ?
ನಾನಾ?
ಹಾಂ,
ನೀನು ಎದ್ದಿಲ್ಲಲ್ಲ.
ನೀನು ಹೇಳಿದ್ದು 7:30 ರೆಡಿ ಆಗು ಅಂತ.
ನಾನು 6:30 ಮಲಗಿದ್ದೆ ಅಲ್ಲೆಲ್ಲ.
ಚೆನ್ನಾಗಿದೆ ಇವಾಗೂ ಬಿಡು.
ಅದೆಲ್ಲ ಕೋರೆ ಕರೆದು ಬಿಟ್ಟಲ್ಲ,
ಎಸ್,
ಅಲ್ಲೆಲ್ಲ ಲೇಔಟ್ ಮಾಡಿಬಿಟ್ರು ಈಗ. ಅದೇ ಪಿಕಾಕ್ ಟೆಂಪಲ್.
ಇದು ಮುಗಿಸಿ ಅಲ್ಲಿ ಹೋಗೋದಲ್ಲ?
ಹಾಂ,
ಸೀರಿಯಸ್ ಸುಸ್ತಾಗ್ತದೆ. ಎಷ್ಟು ಮೆಟ್ಲು? 50 ಮೆಟ್ಲು ಹತ್ತಿಲ್ಲ ಕಣ, ಸುಸ್ತಾಗ್ತಿದ್ದಾಗಲೇ.
ಹ್ಞೂ,
ವಾಟರ್ ಬಾಟಲ್ ತರಬೇಕಿತ್ತು ಅನ್ಸುತ್ತೆ. ನೀರಿದೆ ಮೇಲೆ
ಇರ್ಬೋದು.
ಹ್ಞೂ. ಹೇಗೆ thanks ಕಣ ಕರ್ಕೊಂಬಂದಿದ್ದಕ್ಕೆ.
ನನ್ನ ಕೈಲಿ ಆಗ್ತಾಯಿಲ್ಲ, ಕಷ್ಟಪಟ್ಟು ಮೇಲೆ ಹೋಗ್ತಾ ಇದ್ದೀನಿ. ಬಟ್ ಈ ಪರಿಸರ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಕಷ್ಟಪಟ್ಟು ಮೇಲೆ ಹತ್ತಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೇಲ್ಗಡೆ ವ್ಯೂಸಿಂದ. ನಾನು ಇದನ್ನು ಫೋಕಸ್ ಮಾಡಿದ್ದೀನಿ, ತುಂಬ ಇಷ್ಟ ಆಯಿತು. ಅದು ಮೇಲಿಂದ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಇಲ್ಲಿ ಅದು ಒಳಗಡೆ ಹೋದಾಗ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು ಈ ಪ್ಲೇಸ್ ಮಾತ್ರ, ತುಂಬ ಇಷ್ಟ ಆಯಿತು. ಯಾರು ಮಿಸ್ ಮಾಡ್ಕೋಬೇಡಿ, ಖಂಡಿತ ಬೆಂಗಳೂರವ್ರು ಬಂದು ನೋಡುವಂಥ ಪ್ಲೇಸೇ ಅದು. ನೇಚರ್ ಮಾತ್ರ ಮಸ್ತಿದೆ. ನಮ್ಮ ಗುರುಗಳು ಕ್ವಶನ್ ಕೇಳ್ತಾರೆ, ನಾನು ಆನ್ಸರ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹಾಂ ವಿನುತಾ, ಎಲ್ಲಿ ಬಂದಿರೋದೀಗ?
ಹೇಳಿ. ಮಂದಾರಗಿರಿ.
ಓಕೆ, ಇದು ಬೆಂಗಳೂರಿಂದ ಎಷ್ಟು ದೂರ?
60 ಕಿಲೋಮೀಟರ್ ಇರ್ಬೋದು.
ಎಷ್ಟು ಅವರ್ ಆಯಿತು?
1 ಅವರ್ ಅನ್ಕೊತೀನಲ್ಲ, 1 ಅವರ್ 10 ನಿಮಿಷ, 1 ಗಂಟೆ 10 ನಿಮಿಷ ಆಗಿದೆ.
ಹ್ಞೂ ಹ್ಞೂ ತಿಂಡಿ?
ಹಾಂ, ತಿಂಡಿ ಬಂತು, ಆನ್ the way ತಿಂದ್ವಿ ಇಡ್ಲಿ.
ಎಂಥ ಹೋಟೆಲು?
ಹೋಟೆಲ್ಲು ನೆನಪೇ ಹೋಯಿತು.
ಶ್ರೀರತ್ನಂ.
ಶ್ರೀರತ್ನಂ, ಓಕೆ. ಹ್ಞೂ,
ಅದು ಒಂಥರ ಈ ರೋಡಲ್ಲಿ ಚೆನ್ನಾಗಿರೋದೇ ಅದು ಹೋಟೆಲ್ಗಳು.
ಹ್ಞೂ ಹ್ಞೂ ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಈ ರೋಡ್ ಬಂದಿರೋದು.
ಓಕೆ.
ಅಂದರೆ ಈ ರೋಡ್ ಬರ್ತಿದ್ದೆ, ಬಟ್ ಮಂದಾರಗಿರಿಗೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಎಲ್ಲಿ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಓಕೆ ಓಕೆ.
ಹ್ಞೂ
ಸೊ ಈಗ ಮೆಟ್ಲು ಹತ್ತಾ ಇದೆಯಾ?
ಹಾಂ, 450 ಮೆಟ್ಲಿದೆ ಅಂತ ಅಂದಿದ್ದಾರೆ. ಸುಮಾರು ಒಂದು 350 400 ಫಿನಿಶ್ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ, ಸುಸ್ತಾಗ್ತಿದೆ.
Okay
ನನ್ನ ಕೈಲಿ ಆಗಲ್ಲ ಅಂತ ಆ್ಯಕ್ಚುಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಮೇಲೆ ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ಬಿಟ್ಟಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಬರ್ತೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಸಿಕ್ಕಾಪಟ್ಟೆ ಬಿಸಿಲಾಗಿರೋದ್ರಿಂದ ತಲೆ ಚಕ್ಕರ್ ಆಗ್ತಿದೆ.
ಓಕೆ
ಸೊ ಮೇಲೆ ಹೋಗ್ತೀನಿ ಅಂತ ನನಗೆ ನಿಜ ಭರವಸೆ ಇಲ್ಲ, ನೋಡ್ತೀನಿ.
ಓಕೆ. ಬಟ್ ಈಗ ನೆಕ್ಸ್ಟ್ ಬರೋರಿಗೆ ಎಂಥ ಸಜೆಷನ್ ಅಂತ?
ಆ ಪ್ಲೇಸ್ ತುಂಬ ಚೆನ್ನಾಗಿದೆ, ನೋಡ್ಬೋದು.
ಹ್ಞೂ ಹ್ಞೂ
ಒಂದ್ಸರಿ ಎಲ್ಲರೂ ವಿಸಿಟ್ ಮಾಡಬೇಕು. ಯಾಕೆ ಅಂತಂದರೆ ಬೆಂಗಳೂರು ನಿಯರ್ ಇರೋದ್ರಿಂದ ಸೊ ಬೆಂಗಳೂರಿಗೆ ಒಂಥರ ಚೇಂಜ್ ಇರುತ್ತೆ, ಪ್ಲೇಸ್ ಒಂಥರ ಚೇಂಜ್ ಇರುತ್ತೆ.
ಹ್ಞೂ ಹ್ಞೂ
ಎಂಜಾಯ್ ಮಾಡ್ಬೋದು ಒಂದಿನ ಎಲ್ಲ. ಫ್ಯಾಮಿಲಿ ಕೂಡ ಬರ್ಬೋದು,
ಹ್ಞೂ ಹ್ಞೂ
ಫ್ರೆಂಡ್ಸ್ ಕೂಡ ಬರ್ಬೋದು ಫ್ಯಾಮಿಲಿ ಜೊತೆಗೆ.
ಹ್ಞೂ ಹ್ಞೂ
ಮತ್ತು ಚೆನ್ನಾಗಿದೆ ಪ್ಲೇಸ್, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ಕುತ್ಕೊಂಡು ವ್ಯೂಸ್ ನೋಡ್ತಾ ಇದ್ರೆ ತುಂಬ ಖುಷಿ ಖುಷಿ ಆಗ್ತಿದೆ.
ಅಲ್ಲ ಈಗ
ಆ್ಯಕ್ಚುಲಿ ನಾನು ಇನ್ನೊಂದೇನು ಸಜೆಷನ್ ಕೊಡ್ತೀನಿ ಅಂದರೆ, ಮಾರ್ನಿಂಗ್ ಟೈಮ್ ಬನ್ನಿ.
ಹ್ಞೂ
ಈ ಟೈಮ್ ಬಂದರೆ ಸುಮ್ಮನೆ ಸಿಕ್ಕಾಪಟ್ಟೆ ಬಿಸಿಲಿದೆ, ನಮಗೆ ಆಲ್ರೆಡಿ ತಲೆ ಚಕ್ಕರ್ ಆಗ್ತಿದೆ ಬಿಸಿಲಿಗೆ ಮತ್ತು ಇದಕ್ಕೆ.
ಹ್ಞೂ
ಸೊ ನೀವು ಮಾರ್ನಿಂಗ್ ಬಂದರೆ ಆರಾಮ್ಸೆ ಮೆಟ್ಲು ಬೇಗ ಹತ್ಬೋದು, ಬೇಗ ಇಳಿಬೋದು.
ಹ್ಞೂ
ಸಿಕ್ಕಾಪಟ್ಟೆ ಬಿಸಿಲಿದೆ. ಮತ್ತು ಬರಬೇಕಾದ್ರೆ ದಯವಿಟ್ಟು ವಾಟ್ರ್ ಬಾಟ್ಲು ಕ್ಯಾರಿ ಮಾಡಿ. ನಾನು ಮಾಡಿಲ್ಲ, ಯಾರು ಸಿಗ್ತಿದ್ದಾರೆ ಅವ್ರ ಹತ್ರ ಇಸ್ಕೊಂಡು ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ವಾಟ್ರ್ ಬಾಟ್ಲು ಕ್ಯಾರಿ ಮಾಡೋದು ಒಳ್ಳೆಯದು. ಅಂತೂ ಕಷ್ಟಪಟ್ಟು ಮೆಟ್ಟು ಹತ್ಕೊಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತಿದೆ. ಬನ್ನಿ, ನಿಮಗೆ ತೋರಿಸ್ತೀನಿ ಮುಂದೆ ಹೆಂಗೆ ಇದೆ, ಹೇಗಿದೆ ಅಂತ. ಮತ್ತೇನು ಗೊತ್ತಾ, ಇಲ್ಲಿ ಎಂಟ್ರೆನ್ಸ್ ಫೀಸ್ ಕೂಡ ಇದೆ. ತುಂಬ ದುಬಾರಿ ಅಂತೂ ಇಲ್ಲ, 10 ರೂಪಾಯಿ ಇದೆ ಅಷ್ಟೇ. ಎಲ್ಲರೂ ನೋಡುವಂಥದ್ದು, ಅದಕ್ಕಿಂತ ಅಂದರೆ 10 ರೂಪಾಯಿಗೆ ಮೀರಿ ನೋಡುವಂಥದ್ದು ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ ಒಳಗಡೆ, ಬನ್ನಿ ನೋಡೋಣ.
ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ನೀವು ಒಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿಯಾಯಿತು. ಅಂದ್ಕೊಂಡೆ ಸುಸ್ತಾಗಿ ಮೇಲ್ಗಡೆ ಬರ್ತಾ ಇದ್ದೀನಪ್ಪ, ನನ್ನ ಕೈಲಿ ಆಗುತ್ತಾ ಇಲ್ವಾ ಅಂತ. ಬಟ್ ಇಲ್ಲಿ ಬಂದಮೇಲೆ ನನ್ನ ಸುಸ್ತೆಲ್ಲ ಕಡಿಮೆ ಆಯಿತು ಅಂತ ಫೀಲ್ ಆಗ್ತಿದೆ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಈ ಪ್ಲೇಸ್ ನೋಡುವಂಥದ್ದು. ಒಂಥರ ಬುದ್ಧ ನೋಡಿದ ತಕ್ಷಣ ಶಾಂತವಾಗಿ ಹೇಗಿರ್ತೀವಿ ಹಾಗೇ ಇಲ್ಲಿ ಬಂದರೆ ಫೀಲ್ ಆಗುತ್ತೆ. ಬನ್ನಿ ನೋಡೋಣ ಹಾಗೆ. ಆ್ಯಕ್ಚುಲಿ ಇದು ನೋಡಿದ್ರೆ ಹೇಗೆ ಅನಿಸುತ್ತೆ ಗೊತ್ತಾ? ಬುದ್ಧ ಅಲ್ಲಿ ಕುತ್ಕೊಂಡು ಬೋಧನೆ ಮಾಡ್ತಿದ್ದಾರೆ ಮರದ ಕೆಳಗಡೆ. ಜನಗಳೆಲ್ಲ ಅದನ್ನು ಕೇಳ್ತಿದ್ದಾರೆ ಅಂತ ಒಂದು ಮರು ಸೃಷ್ಟಿ ಮಾಡಿದ್ದಾರೆ. ಓಕೆ, ಇದು ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಇನ್ನೂ ಅದು ದೇವಸ್ಥಾನ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಅಲ್ಲೂ ಒಂದು ಮೂರ್ನಾಲ್ಕು ದೇವರುಗಳಿದೆ, ಅದು ಸಹ ನಾವು ನೋಡ್ಕೊಂಡು ಬಂದ್ವಿ. ಇನ್ನೂ ಕಟ್ತಾ ಇದ್ದಾರೆ. ಮುಂದಕ್ಕೆ ಮಾತ್ರ ತುಂಬ ಒಳ್ಳೆ ಟೂರಿಸ್ಟ್ ಪ್ಲೇಸ್ ಆಗುತ್ತೆ ಅಂತ ನನಗೆ ಗ್ಯಾರಂಟಿ ಇದೆ. ಅಷ್ಟು ಚೆನ್ನಾಗಿದೆ. ಯಾಕೆಂತಂದರೆ ಬೆಟ್ಟ ತುದಿಲಿ ಮಾಡಿದಾರಲ್ವ ಇದು ಟೆಂಪಲು, ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಹಾಗೆ ಮತ್ತೆ ಪಕ್ಕದಲ್ಲಿ ಲೇಕ್ ಇದೆ, ಅದನ್ನು ಕೂಡ ಕವರ್ ಮಾಡಿಕೊಂಡೆ ನಾನು. ಯಾಕೆಂದರೆ ಅದು ಇನ್ನೊಂದು ರೋಡಲ್ಲಿ ಬರಬೇಕು, ಇಲ್ಲಿ ಗೇಟ್ ಕ್ಲೋಸ್ ಮಾಡಿದ್ದಾರೆ, ಹಾಗಾಗಿ ವೆಹಿಕಲ್ ಅಲೋ ಇದೆ. ಸೊ ನಾನು ನೆಕ್ಸ್ಟ್ ಬರ್ತೀನಿ ಅಲ್ಲಿಗೆ. ಮತ್ತು ಅಲ್ಲಿ ಪಾದ ಕೂಡ ಸಿಕ್ತು ನನಗೆ, ಅದು ಪಾದ ಕೂಡ ವಿಡಿಯೋ ಮಾಡಿಕೊಂಡೆ ನಾನು. ನೋಡಿ, ತುಂಬ ವ್ಯೂಸ್ ಚೆನ್ನಾಗಿದೆ. ನಾನು ತುಂಬ ಇಷ್ಟ ಆಯಿತು ಇದು ಲೇಕು. ಆ್ಯಕ್ಚುಲಿ ಲೇಕ್ ನೋಡ್ತಾ ಇದ್ದರೆ ಒಳ್ಳೆ ಶೂಟಿಂಗ್ ಸ್ಪಾಟ್ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಅಂತೂ ಇಂತೂ ದರ್ಶನ ಮಾಡ್ಕೊಂಡು ವಾಪಸ್ ಬರ್ತಾ ಇದ್ದೀನಿ. ಈ ಕಡೆನಂತೂ ತುಂಬ ಟಯರ್ಡ್ ಕೂಡ, ಒಂಚೂರು ಟಯರ್ಡ್ ಕೂಡ ಆಗಿಲ್ಲ. ನಾನು ಆರಾಮ್ಸೆ ಬಂದೆ. ಯಾಕೆ ಅಂದರೆ ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಬಂದೆ. ಹಾಗೆ ಮತ್ತು ನೋಡಿ ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಮತ್ತು ನಾನು ಹೇಳಿದ್ನಲ್ಲ, ಲೇಕ್ ನೋಡೋದಕ್ಕೆ ಇನ್ನೊಂದು ವೆಹಿಕಲ್ ಕಡೆಯಿಂದ ನಾವು ಹೋಗ್ಬೋದು ಅಂತ ಹೇಳ್ಬಿಟ್ಟು, ಈ ಕಡೆಯಿಂದನೂ ನಾವು ಹೋಗ್ಬೋದು ಪ್ಲೇಸ್ಗೆ, ನಾವು ಆ ಕಡೆಯಿಂದನೂ ಹೋಗ್ಬೋದು. ಸೊ ಈ ಕಡೆಯಿಂದ ಹೋದರೆ ನಾವು ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗುತ್ತೆ. ಈ ಕಡೆಯಿಂದ ವೆಹಿಕಲ್ ಹೋದರೆ ಅಲ್ಲೂ ಸಹ ಟೆಂಪಲ್ ಸಿಗುತ್ತೆ. ಸೊ ಹೋಗ್ತಾ ಇದ್ದೀನಿ, ಬನ್ನಿ ಅದನ್ನು ನೋಡೋಣ.
ಆ್ಯಕ್ಚುಲಿ ನಾವು ಫಸ್ಟು ಮೆಟ್ಲು ಹತ್ಕೊಂಡು ಹೋಗಿದ್ವಿ, ಇವಾಗ ಅದೇ ಪ್ಲೇಸ್ಗೆ ವೆಹಿಕಲ್ ಕೂಡ ಹೋಗುತ್ತೆ. ಸೊ ಅದನ್ನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ಗೆ ಗೊತ್ತಿರಲಿಲ್ಲ ಎರಡು ದಾರಿ ಇದೆ ಅಂತ ಹೇಳಿ. ಸೊ ಇವಾಗ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಎರಡು ದಾರಿ ಇದೆ, ನಾವು ಹೋಗ್ಬೋದು ಅಂತ. ಹಾಗಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದೇ ಪ್ಲೇಸ್ಗೆ ಮತ್ತೆ ನಾವು ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಲೇಕ್ ಸಿಗುತ್ತೆ, ಫಸ್ಟು ಲೇಕ್ ನೋಡಿ ನಾವು ಟೆಂಪಲ್ಗೆ ಹೋಗ್ಬೋದು. ಹಾಗಾಗಿ ಇದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ವೆಹಿಕಲ್ ಹೋಗೋ ರೋಡ್ ಇದು.
ನೋಡಿ, ಅದೇ ಪ್ಲೇಸ್ಗೆ ಬಂದು ತಲುಪಿದ್ವಿ. ಒಂದು ಜಸ್ಟ್ ಜಾಸ್ತಿ ಟೈಮ್ ಏನಾಗಲ್ಲ, ಒಂದು 7ರಿಂದ 8 ನಿಮಿಷದೊಳಗಡೆ ನಾವು ಇಲ್ಲಿ ರೀಚ್ ಆಗ್ತೀವಿ ವೆಹಿಕಲ್ ಇದ್ದರೆ. ಯಾಕೆ ಅಂದರೆ ಎಲ್ರಿಗೂ ಮೆಟ್ಲು ಹತ್ತಕ್ಕಾಗಲ್ಲ ಸುಮಾರು ಜನಕ್ಕೆ, ನನಗೂ ಸಹ ಆಗಲಿಲ್ಲ. ಆದರೂ ಕಷ್ಟಪಟ್ಟು ಹತ್ತಿದ್ನಲ್ವಾ, ಸೊ ಓಕೆ, ಇಲ್ಲಿ ಬರ್ಬೋದು. ಓಕೆ, ಅದು ಮುಗಿಸಿ ನಾವು ಮತ್ತೆ ಪೀಕಾಕ್ ಟೆಂಪಲ್ ಹತ್ರ ಬಂದ್ವಿ. ನೋಡಿ ಹೇಗಿದೆ ಅಂತ ಇದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಹೋಗ್ಬೇಕಾದ್ರೆ ಫಸ್ಟು ಒಂದು ವಿಗ್ರಹ ಸಿಗುತ್ತೆ ಗೊಮಟೇಶ್ವರದು. ಸೊ ಅದನ್ನು ಸಹ ನಾನು ಕವರ್ ಮಾಡಿಕೊಂಡು ಅದನ್ನು ನೋಡಿಕೊಂಡು ಮತ್ತು ನಾನು ಪೀಕಾಕ್ ಟೆಂಪಲ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ ನಿಜ ಹೇಳ್ಬೇಕಂದ್ರೆ. ಈವ್ನಿಂಗ್ ಇಲ್ಲ ಮಾರ್ನಿಂಗ್ ಬನ್ನಿ, ಖಂಡಿತ ನೀವು ಖುಷಿ ಪಡ್ತೀರಾ, ಒಂಥರ ಮೈಂಡ್ ರಿಲೀಫ್ ಆಗುತ್ತೆ. ನನಗದು ಆಗಿದೆ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ, ಮಿಸ್ ಮಾಡ್ಕೊಳ್ಬೇಡಿ ಎಲ್ಲರೂ, ಖಂಡಿತ ಒಂದು ಸರಿ ವಿಸಿಟ್ ಮಾಡಿ. ನನಗಂತೂ ತುಂಬ ತುಂಬ ಇಷ್ಟ ಆಗಿದೆ. ನಾನು ಅಂದ್ಕೊಂಡಿದ್ದೀನಿ ಬೋರ್ ಆದಾಗೆಲ್ಲ ಇಲ್ಲಿ ಬರೋಣ ಅಂತ. ಫ್ಯಾಮಿಲಿ ಜೊತೆಗಾರು ಬರ್ಬೋದು, ಫ್ರೆಂಡ್ ಜೊತೆಗಾರು ಬರ್ಬೋದು. ಓಕೆ, ಯಾರ ಜೊತೆಗೆ ಬಂದರೂ ಒಂಥರ ಇಲ್ಲಿ ಮೈಂಡ್ ರಿಲೀಫ್ ಆಗುತ್ತೆ. ಬುದ್ಧನ ಸಂಕೇತನೇ ಏನು, ಮೈಂಡ್ ರಿಲೀಫ್ ಮಾಡೋದು. ಸೊ ಅದನ್ನು ಇಲ್ಲಿ ನಿಜ ಹೇಳ್ಬೇಕಂದ್ರೆ ಪ್ರೂವ್ ಆಗಿದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಇಷ್ಟು ಬಿಸಿಲಿಲ್ಲೂ ತಂಪು ತಂಪಾಗಿ ಕೂಲ್ ಕೂಲಾಗಿ ಓಡಾಡ್ತಾ ಇದ್ದೀನಿ ಅಂತ ಅಂದರೆ ಆ ಬುದ್ಧನ ಪ್ರಭಾವನೇ ಇರ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ನಾನು ಅಂದ್ಕೊಳ್ತಾ ಇದ್ದೀನಿ, ಯಾಕಪ್ಪ ಇಷ್ಟು ವರ್ಷ ಆದರೂ ನಾನು ಬಂದಿರಲಿಲ್ಲ, ತುಂಬ ಮಿಸ್ ಮಾಡ್ಕೊಂಡಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಇವಾಗಲಾದ್ರೂ ಸರ್ಪ್ರೈಸ್ ವಿಸಿಟ್ ಆದರೂ ತನ ತುಂಬ ಖುಷಿ ಖುಷಿಯಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರು ಬಂದ್ವಲ್ಲ ಅನ್ನೋ ಒಂದು ಖುಷಿ ಆಯಿತು. ಮತ್ತು ಇಲ್ಲಿಂದ ನಾವು ಬೆಟ್ಟ ಹತ್ತಿದ್ವಲ್ಲ, ಆ ಪ್ಲೇಸ್ ನಾನು ಇಲ್ಲಿ ಕವರ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾಕೆಂದರೆ ನಾನು ಅಲ್ಲಿ ಹೋಗಿದ್ದೀನಿ, ಈ ಥರ ಕವರ್ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿಂದ ದೂರದಿಂದ ಈ ಥರ ಫೋಕಸ್ ಮಾಡೋದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಫೋಕಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ, ನನಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡಿಕೊಂಡೆ. ಚೆನ್ನಾಗಿದೆ. ನನ್ನ ಕೈಲಿ ಏನಾಗುತ್ತೆ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು ನಿಮಗೆ ತೋರ್ಸೋದಕ್ಕೆ. ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಯೂಟ್ಯೂಬರ್ಸ್ ಅಂತೂ ಅಲ್ವೇ ಅಲ್ಲ. ಸೊ ನನಗೇನು ಗೊತ್ತಿದೆ ಅದನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಬೇಕು, ನನಗೆ ಖುಷಿ ಆಗುತ್ತೆ. ಯಾಕೆಂದರೆ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ಎನ್ಕರೇಜ್ ಮಾಡ್ತೀರಾ ಅಂತ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಮತ್ತು ಬನ್ನಿ, ಇದು ನವಿಲ್ ಟೆಂಪಲ್ ಅಂತ ಹೇಳ್ತಾರೆ. ನಾನು ತುಂಬ ರೀಲ್ಸಲ್ಲಿ ಇದು ನೋಡಿದ್ದೀನಿ, ತುಂಬ ಖುಷಿ ಪಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ಈ ಟೆಂಪಲ್ಲು, ನಿಜ ನಮ್ಮ ತುಮಕೂರಲ್ಲಿ ಇದೆಯಾ ಇದೆಯಾ ಅಂತ.
ಇಲ್ಲಿ ಯಾವ ಟೆಂಪಲ್ ಇದು? ರೀಲ್ಸಲ್ಲಿ ನೋಡಿದ್ವಲ್ಲ ಇದೆಲ್ಲ.
ಅಷ್ಟು ಚೆನ್ನಾಗಿದೆ ಇದು. ನಾನು ಒಳಗಡೆ ಹೋಗಿ ತುಂಬ ಎಂಜಾಯ್ ಮಾಡಿದೆ, ವಿಡಿಯೋ ಸಹ ಮಾಡಿಕೊಂಡೆ ನಾನು. ತುಂಬ ಇಷ್ಟ ಆಯಿತು ನನಗೆ ಈ place. Thank you, thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. Thank you, bye, see you, love you all.